ಪುಟ್ಟ, ನಿಮ್ಮ ಹೆಸರುಗಳೇನು ಹೇಳೆ?
ಪವನ್.
ನಿಂದು?
ಪವನ್ ಕುಮಾರ್.
ನಿಂದು?
ಪ್ರಹ್ಲಾದ್.
ನಿಂದು?
ಈಸ.
ಏನೋ?
ಈಸು.
ಹೌದಾ? ಇಲ್ಲೇನು ಓದ್ತಾ ಇದ್ದೀರಾ ಸೂರ್ಯ ಮಠದಾಗ?
ಹ್ಮ್.
ಎಷ್ಟು ದಿನ? ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದರೆ ಇಲ್ಲಿ ಸೂರ್ಯ ಆಂಜನೇಯ ಸ್ವಾಮಿ ವಿಶೇಷತೆಗಳು ಜಾಸ್ತಿ ಇದೆ. ಇಲ್ಲಿ ಗೈಸ್, ಈ ದೇವಸ್ಥಾನದಲ್ಲಿ ನಲವತ್ತೆಂಟು ಬಾರಿ ನೀವು ಬರೆದ್ರೆ ಸಾಕು, ನಿಮ್ಮ ಕಷ್ಟಗಳ ಪರಿಹಾರ ಆಗ್ತದೆ ಅಂತ ಹೇಳ್ತಾರೆ. ನಾನು ನಂಬ್ತೀನಿ, ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳು ಎಷ್ಟೋ ಜನ ಬರ್ತಾರೆ, ಕೈ ಮುಗಿದು ನಲವತ್ತೆಂಟು ಸಾರಿ ಬರೆದುಬಿಟ್ಟು ಅವರ ಕಷ್ಟಗಳನ್ನ ಹೋದ್ಮೇಲೆ ನಲವತ್ತೆಂಟು ದಿನದಲ್ಲಿ ಅವರ ಕಷ್ಟಗಳು ಪರಿಹಾರ ಆಗುತ್ತೆ. ಇನ್ನೊಂದು ವಿಶೇಷವಾದ ಮಾತು ಏನಂದರೆ ಸೈ ಗೈಸ್, ಇಲ್ಲಿ ಅನಾಥ ಮಕ್ಕಳುಗಳು ಇಲ್ಲಿ ವಿಲೇಜಲ್ಲಿ ಇರ್ತಾರಲ್ಲ ಗೈಸ್, ಅಂದರೆ ಹಳ್ಳಿಗಳಲ್ಲಿ ಇರ್ತಾರಲ್ಲ, ಆ ಮಕ್ಕಳು ಕೂಡ ಇಲ್ಲಿ ಈ ಮಠದಲ್ಲಿ ಓದ್ತಾರೆ. ಅವರು ಕೂಡ ಇಲ್ಲಿ ಸಹಯೋಗ ಮಾಡ್ತಾರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಅವ್ರನ್ನ ಓದಿಸೋದು ಎಲ್ಲವನ್ನೂ ಸಹ ಮಾಡಿಸ್ತಾರೆ. ಅಪ್ಪನವರ ದರ್ಶನ ಪಡೀರಿ ಇವಾಗ ನೀವು. ನಮ್ಮ ಪ್ರಪಂಚದಲ್ಲಿ ಏಕೈಕ ಆಂಜನೇಯ ಸ್ವಾಮಿ ಸೂರ್ಯಮುಖದಲ್ಲಿರೋದು ಇಲ್ಲಿ ಸೂರ್ಯಪುರದಲ್ಲಿ ಮಾತ್ರನೇ ಗೈಸ್. ನೀವು ನಲವತ್ತೆಂಟು ಸಾರಿ ಬರೆದ್ರೆ ಸಾಕು, ನಿಮ್ಮ ಕಷ್ಟಗಳು ಖಂಡಿತವಾಗಿ ಖಚಿತವಾಗಿ ಪರಿಹಾರ ಅಂತೂ ಸಿಗೇ ಸಿಗುತ್ತೆ. ನೀವು ಮನೆಯಲ್ಲಿ ಸಹ ಆ ಆ ತಂದೆಯನ್ನ ಪೂಜೆ ಮಾಡಿ, ಅಂದರೆ ಆಂಜನೇಯ ಸ್ವಾಮಿ ಪೂಜೆ ಮಾಡಿ ನೀವು ನಲವತ್ತೆಂಟು ಸಾರಿ ಬರೆದ್ರೆ ನಿಮ್ಮ ಕಷ್ಟಗಳು ಖಂಡಿತವಾಗಿ ನೂರು ಪರ್ಸೆಂಟ್ ಗ್ಯಾರಂಟಿ ನಿಮ್ಮ ಕಷ್ಟಗಳ ಪರಿಹಾರ ಆಗೇ ಆಗುತ್ತೆ. ಎಲ್ಲ ದೇವಸ್ಥಾನದಲ್ಲಿ ಒಂದೊಂದು ವಿಶೇಷತೆಗಳು ಇರೇ ಇರ್ತದೆ ಗೈಸ್.
ಆದಿಹಳ್ಳಿ ಚೌಡೇಶ್ವರಿ ಅಮ್ಮನಿಗೆ ಬರೋ ಅಂಥವ್ರು ಮುಂಚಿತವಾಗಿ ಗುಟ್ಟೆ ಗಣಪತಿಗೆ ಹೋಗಿ ಗುಟ್ಟೆ ಗಣಪತಿ ದರ್ಶನ ಮಾಡ್ಕೊಂಡು ಇಲ್ಲಿಗೆ ಬರೋ ಅಂಥದ್ದು. ಇಲ್ಲಿಗೆ ಬಂದಂಥವ್ರು ಹಲವಾರು ಹರಕೆಗಳ್ನ ಬೇಡಿಕೆಗಳ್ನ ಕೇಳ್ಕೊಂತ ಇರ್ತಾರೆ. ಮತ್ತು ಇಲ್ಲಿಗೆ ಬಂದಂಥವ್ರು ಒಂಬತ್ತು ವಾರ ಅಥವಾ ಐದು ವಾರ ಹನ್ನೊಂದು ವಾರ ಈ ರೀತಿಯಾಗಿ ಬಂದು ಮೀಸಲು ಕಟ್ತಾ ಇರ್ತಾರೆ. ಮತ್ತು ಇಲ್ಲಿ ವಿಶೇಷತೆ ಮಾಂಸಾಹಾರ ಮಾಡ್ತಾ ಇರ್ತಾರೆ, ಬಲಿ ಕೊಡ್ತಾ ಇರ್ತಾರೆ.
ಅವರ ಹರಕೆಗಳೇನಾದ್ರು ನೆರವೇರಿದ್ರೆ ಹ್ಞೂ
ಇಲ್ಲಿ ಏನೇ ಹರಕೆಗಳು, ಒಂದು ವೇಳೆ ಕೋರ್ಟ್ ವಿಚಾರ ಕೋರ್ಟ್ ವಿಚಾರ ಇರ್ಬೋದು ಅಥವಾ ಎಲೆಕ್ಷನ್ಗಳಲ್ಲಿ ಜಯ ಗಳಿಸ್ತೀವಿ ಅಂತೇಳಿ ಹರಕೆ ಮಾಡ್ಕೋಬೋದು.
ಹ್ಞೂ ಹಾಂ ಹ್ಞೂ
ಆ ಥರ ಏನು ಬೇಕಾದರೂ ಬೇಡ್ಕೊಂತ ಇದ್ದರೆ ಸಂಪೂರ್ಣವಾಗಿ ನೆರವೇರ್ತಾ ಇರುತ್ತೆ. ಮತ್ತು ಇಲ್ಲಿ ಅಮ್ಮಾಜಿ ಚೌಡೇಶ್ವರಿಗೆ ಬಲಿ ಕೊಡೋದ್ರಿಂದ ತುಂಬ ಕೃಪೆ ತೋರಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ
ಭೂತಪ್ಪ ಸ್ವಾಮಿ ಅಂತ ಬಿಟ್ಟು ಅಂತೇಳಿ ಯಾರು ಸೂರ್ಯಾಂಜನೇಯ ರಂಗನಾಥ ಸ್ವಾಮಿಗೆ ನಡ್ಕೊಳ್ತಿರ್ತಾರೆ, ಆ ರಂಗನಾಥ ಸ್ವಾಮಿಗೆ ನಡ್ಕೊಳ್ತಕ್ಕಂಥವ್ರು ಅಲ್ಲಿ ಯಾರು ಕೂಡ ನಾನ್ ವೆಜ್ ಮಾಡೋದಿಲ್ಲ. ಅಲ್ಲಿ ರಂಗನಾಥ ಸ್ವಾಮಿಗೆ ನಡ್ಕೊಳ್ಳೋಂಥವ್ರು ಎಲ್ಲರೂ ಕೂಡ ಇಲ್ಲಿ ನಾನ್ ವೆಜ್ಜನ್ನು ಇಲ್ಲಿ ಮಾಡ್ಕೊಳ್ತಾ ಇರ್ತಾರೆ. ಇಲ್ಲಿ ಪ್ರತಿ ವರ್ಷ suryapura ರಂಗನಾಥ ಸ್ವಾಮಿ ಜಾತ್ರೆ ಶ್ರೀರಾಮನವಮಿ ಹಬ್ಬ ಹಬ್ಬದ ದಿವಸ ನಡೆಯುತ್ತೆ, ತೇರು ನಡೆಯುತ್ತೆ ಪ್ರತಿ ವರ್ಷ ಶ್ರೀರಾಮನವಮಿ ಹಬ್ಬದ ದಿವಸ. ಹಬ್ಬದ ದಿನ ಬೆಳಗ್ಗೆ ಅಂದರೆ ಮಾರನೇ ದಿನ ಇಲ್ಲಿ ಭೂತಪ್ಪ ಸ್ವಾಮಿ ಜಾತ್ರೆ ನಡೀತಿರ್ತದೆ.
ಹೌದಾ ಸ್ವಾಮಿ?
ಅಂದರೆ ವರ್ಷಕ್ಕೊಂದ್ಸಲ ಜಾತ್ರೆ ನಡೀತಿದ್ದು ಅಂದರೆ ಭೂತಪ್ಪ ಸ್ವಾಮಿ ಜಾತ್ರೆ.
ವರ್ಷಕ್ಕೆ ಒಂದು ಸಾರಿನೇನಾ? ಹ್ಞೂ ಹ್ಞೂ
ಇದು ವಿಶೇಷ ಏನಂತಂದರೆ ಭಕ್ತಾದಿಗಳೆಲ್ಲರೂ ಸೇರಿಕೊಂಡು ಅವರ ಇಚ್ಛಾನುಸಾರ ಮತ್ತು ಅವ್ರ ಶಕ್ತ್ಯಾನುಸಾರ ಅವರ ದುಡ್ಡುಗಳು ಕೂಡ ಕೊಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೋಳಿ ಕುರಿ ಇದನ್ನೆಲ್ಲ ಕೊಟ್ಬಿಟ್ಟು ಒಟ್ಟಿಗೆ ಸೇರಿಕೊಂಡು ಇಲ್ಲಿ ಒಟ್ಟಿಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ
ಪ್ರತಿ ವರ್ಷ ಶ್ರೀರಾಮನವಮಿ ಹಬ್ಬ ಬೆಳಗ್ಗೆ ಇಲ್ಲಿ ಜಾತ್ರೆಗಳು ನಡೀತಿ ಇಲ್ಲಿ.
Thank you. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್ ನಮಸ್ತೆ, ಹೇಳಿ ಸರ್. ಸರ್ ಆ್ಯಕ್ಚುಲಿ ನಾನು ಮಧುಗಿರಿ ತಾಲೂಕಿಂದ ಬಂದಿದ್ದೀನಿ.
ಹೌದಾ?
ಆ, ಇಲ್ಲಿಂದ ಸರಿ ಸುಮಾರು ಐವತ್ತು ಅಥವಾ ಅರವತ್ತು ಕಿಲೋಮೀಟರ್ ಇರ್ಬೋದು ಅಂದ್ಕೊಂಡಿದ್ದೀನಿ.
ಹೌದಾ? ಈ ದೇವಸ್ಥಾನ ಈ ದೇವಸ್ಥಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಗಿದೆ ನಿಮಗೆ?
ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ ಸರ್. ಹೇಳಿ ಹೇಳಿ ಸರ್. ನನಗೆ ಆ್ಯಕ್ಚುಲಿ ನನ್ನ ಸಮೀಪದವರು ನನಗೆ ರೆಫರ್ ಮಾಡಿದರು.
ಹಾಂ ಹಾಂ.
suryanjaneya temple ಇದೆ, ಒಂದ್ಸತಿ ವಿಸಿಟ್ ಮಾಡು ಅಂತ ಹೇಳಿದರು.
ಹ್ಞೂ ಹ್ಞೂ
ನನಗೆ ಹರಕೆಗಳಂತ ಅಲ್ಲ, ಈ ದೇವಸ್ಥಾನವನ್ನು ನೋಡಬೇಕಂತ ಒಂದು ಕ್ಯೂರಿಯಾಸಿಟಿ ಇತ್ತು.
ಹ್ಞೂ
ಸೊ ಅದಕ್ಕೋಸ್ಕರ ಬಂದೆ.
ಹಾಂ ಹಾಂ
ನಿಜವಾಗ್ಲೂ ಇಲ್ಲಿ ಬಂದ ಮೇಲೆ ನನಗೆ ಅನಿಸಿದೆ ತುಂಬ ವಾವ್ ಫ್ಯಾಕ್ಟರ್ ನನ್ನಲ್ಲಿ ಕ್ರಿಯೇಟ್ ಆಗಿದೆ.
ಹಾಂ ಹಾಂ
ಡೆಫಿನೆಟ್ಲಿ ಬರ್ತಾನೆ ಇರ್ತೀನಿ ಇನ್ ಕಮಿಂಗ್ ಡೇಸಲ್ಲೂ ಕೂಡ.
ಹೌದಾ?
ಇಲ್ಲಿಗೆ ಬಂದ ಮೇಲೆ ನನ್ನಲ್ಲಿ ಅದು ಹೇಳ್ಬಾರ್ದು, ಒಂದು ಪಾಸಿಟಿವ್ ವೈಬ್ ಅಂತೂ ನನಗೆ ಪ್ಲಸ್ ಆಗಿದೆ.
ಹ್ಞೂ ಹ್ಞೂ
ಆ, ಖುಷಿ ಆಗ್ತಿದೆ ಸರ್ ರೈಟ್ ನಾವೀಗ.
ಹೌದಾ?
ಹಾಂ sir.
Thank you sir, ಭಾಳ ಸಂತೋಷ. ದೇವ್ರು ಒಳ್ಳೇದು ಮಾಡಲಿ.
ಸರ್ ಸರ್ ನಿಮಗೂ ಕೂಡ ಒಳ್ಳೇದು ಒಳ್ಳೇದಾಗಲಿ, ನಿಮ್ಮ ಚಾನಲ್ ಕೂಡ ಚೆನ್ನಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. Thank you.
ಪುಟ್ಟ, ನಿಮ್ಮ ಹೆಸರುಗಳೇನು ಹೇಳೆ?
ಪವನ್.
ನಿಂದು?
ಪವನ್ ಕುಮಾರ್.
ನಿಂದು?
ಪ್ರಹ್ಲಾದ್.
ನಿಂದು ಏನೋ?
ಈಸ. ಈಸು.
ಹೌದಾ? ಇಲ್ಲೇನು ಓದ್ತಾ ಇದ್ದೀರಾ ಸೂರ್ಯ ಮಠದಾಗ?
ಹಾಂ.
ಎಷ್ಟು ದಿನಗಳಿಂದ, ಎಷ್ಟು ವರ್ಷಗಳಿಂದ?
ಒಂದು ವರ್ಷ.
ಒಂದು ವರ್ಷ ಆಯಿತಾ ನಿಮಗೆ ಇಲ್ಲಿ? ಇಲ್ಲಿ ತಿಂಡಿಗಳೆಲ್ಲ ಚೆನ್ನಾಗಿ ಸಿಗ್ತದಾ? ಹಾಂ, ಹೌದಾ?
ಎಲ್ಲ ಚೆನ್ನಾಗಿದೆ.
ಅಲ್ಲ, ಎಲ್ಲಿ ಎಲ್ಲಿ ಓದೋಕೆ ಎಲ್ಲಿ ಹೋಗ್ತೀರಿ ನೀವೆಲ್ಲ?
ನಾವು ಪಾಪನಲ್ಲಿ. ನಾವು ಉಳ್ವಂಗ.
ನೀವು ಉಳುವಂಗ, ನೀನು ನೀನು ಉಳುವಂಗನಾ?
ನಾವು ಪಾಪನ. ಉಳ್ವಂಗ.
ಹೌದಾ?
ಮೂರು ಜನ ಉಳ್ವಂಗ್ಲ, ಮೂರು ಜನ ಪತ್ನ.
ಹಾಂ, ಓಹೋ ಹೋ, ಚೆನ್ನಾಗಿ ಓದಿಸ್ತಾರಾ ಮಠದವರು? ಚೆನ್ನಾಗಿ ಓದಿಸ್ತಾರಾ?
ಚೆನ್ನಾಗಿ.
ಹೌದಾ? ಊಟ ಎಷ್ಟು ಟೈಮ್ ಕೊಡ್ತಾರೆ?
ಒಂದು ಗಂಟೆಗೆ.
ಹಾಂ,
ಒಂಬತ್ತು ಒಂದಕ್ಕೆ ಅಷ್ಟೇ. ಒಂದು ದಿವಸ ನಾಲ್ಕು ಟೈಮ್.
ಹೌದಾ?
ನಾಲ್ಕು ಗಂಟೆಗೆ, ಒಂದು
ಹಾಂ,
ನಾಲ್ಕು ಸಲ ಕೊಡ್ತಾರೆ.
ಗಂಟೆಗೆ ಒಂದು ಸ್ವಲ್ಪ ತಟ್ಟ.
ಅಲ್ಲ, ಒಂದು ದಿನಕ್ಕೆ ಎಷ್ಟು ಸಮಯ ಊಟ?
ನಾಲ್ಕು ಸಲ.
ನಾಲ್ಕು ಸರಿನಾ? ಬೆಳಿಗ್ಗೆ ಟೀ ಕಾಫಿ ಕೊಡ್ತಾರಾ?
ಹ್ಞೂ.
ಹ್ಞೂ ಹ್ಞೂ ಹೌದಾ?
ಇದೇ ತತ್ತಿದ್ದು.
ಹ್ಞೂ, ಸರಿಯಪ್ಪ.
ಶನಿವಾರ.
ಹಾಂ ಹಾಂ, ಸರಿ ಸರಿ, ಆಯಿತು, ಓಕೆ. surya anjaneya swamy ದೇವಸ್ಥಾನದಲ್ಲಿ ಎಕ್ಸಾಮ್ ಬರೀಲೇಬೇಕು ಅಂದರೆ ನಮ್ಮ ಕಷ್ಟ ಇದ್ದರೆ ನಮ್ಮ ಕಷ್ಟಗಳು ಹೇಳ್ಕೊಳ್ಳೇಬೇಕು ಪರಮಾತ್ಮನ ಹತ್ರ. ನಲವತ್ತೆಂಟು ಬಾರಿ ಬರೆದ್ರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ನಿಶ್ಚಿತ.
Anjaneya ನ ವಾರ, ಭಾನುವಾರ ಸೂರ್ಯನ ವಾರ. ಹೀಗಾಗಿ ಮಂಗಳವಾರ, ಶನಿವಾರ, ಭಾನುವಾರ ಎಲ್ಲ ಸರ್ಕಾರಿ ರಜಾ ದಿನಗಳು, ಹಿಂದೂ ಹಬ್ಬಗಳು, ಅಮಾವಾಸ್ಯೆ, ಪೌರ್ಣಮಿ. ಕೃತಿಕಾ ನಕ್ಷತ್ರ ಅಂದರೆ ಸೂರ್ಯ ಹುಟ್ಟಿದ ನಕ್ಷತ್ರ, ಮೂಲ ನಕ್ಷತ್ರ ಅಂದರೆ ಆಂಜನೇಯ ಹುಟ್ಟಿದ ನಕ್ಷತ್ರ. ಈಗ ಇಷ್ಟೂ ದಿನಗಳು ಕೂಡ ಭಕ್ತಾದಿಗಳಿಗೆ ಬೆಳಗ್ಗಿನ ಸಂಜೆವರೆಗೂ ಕೂಡ ಪೂಜೆ ವ್ಯವಸ್ಥೆ ಇರ್ತದೆ.
ಸ್ವಾಮಿಗಳೇ, ಹರಕೆ ಎಷ್ಟು ವಾರ ಇವಾಗ ನಮಗೇನಾದರೂ ನಾವು ಬೇಡ್ಕೊಳ್ತೀವಿ, ಸಂಕಲ್ಪ ಇಡ್ತೀವಿ, ಭಕ್ತಾದಿಗಳು ಬಂದು ಅವರು ಹರಕೆ ಕಟ್ಕೊಳ್ತಾರೆ. ಎಷ್ಟು ವಾರಗಳು ಬರಬೇಕು, ಇಲ್ಲಾಂದರೆ ಎಷ್ಟು ದಿನ ಬರಬೇಕು, ಅದೊಂದು ಸ್ವಲ್ಪ ಮಾಹಿತಿ ಕೊಡಿ.
ನೋಡಿ, ಸಾಮಾನ್ಯವಾಗಿ ಹರಕೆ ಮಾಡ್ಕೊಂಡಂಥವ್ರು ಒಂಬತ್ತು ವಾರ ಬರ್ತಿರ್ತಾರೆ.
ಹ್ಞೂ ಹ್ಞೂ
ಆ ಒಂಬತ್ತು ವಾರ ಬಂದ್ಬಿಟ್ಟು ಅವರು ಇಚ್ಛಾನುಸಾರ ಅವ್ರು ಕೆಲವರು ಹರಕೆ ಕಾಯಿ ಕಟ್ಟೋಗ್ತಿರ್ತಾರೆ, ಪೂರ್ಣ ಫಲ ಕಟ್ಟೋಗ್ತಿರ್ತಾರೆ. ಐದು ವಾರ ಬಂದು ಕೆಲವರು ಪೂರ್ಣ ಫಲ ಕಟ್ಟೋಗ್ತಿರ್ತಾರೆ. ಇಲ್ಲಿ ಎಷ್ಟು ವಾರ ಬರ್ತಾರೆ ಅನ್ನೋದಕ್ಕಿಂತ ಅದಕ್ಕಿಂತ ಮುಖ್ಯವಾಗಿ ಇವರು ಆದಿತ್ಯ ಹೃದಯ ಸ್ತೋತ್ರವನ್ನು ಯಾರು ಪಠಣ ಮಾಡ್ತಾರೆ ಅವರಿಗೆ ಡೆಫಿನೆಟಾಗಿ ಅವ್ರ ಕೆಲಸ ಆಗುತ್ತೆ.
ಹ್ಞೂ ಹಾಂ ಹಾಂ
ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಸ್ನಾನ ಮಾಡಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣ ಮಾಡಿದರೆ, ಮತ್ತು ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಿರ್ತಾರೆ, ಸೂರ್ಯನಿಗೆ ಯಾರು ಆರ್ಘ್ಯವನ್ನು ಕೊಡ್ತಾರೆ, ಈ ಮತ್ತು ಇವರಿಗೆ ಎಲ್ಲ ಕೆಲಸಗಳು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ಕೆಲಸಗಳಾಗ್ತಾ ಇರ್ತದೆ.
ಸ್ವಾಮಿಗಳೇ, ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕಂದ್ರೆ ಸಂಪೂರ್ಣವಾಗಿ ಒಂದು ಅಡ್ರೆಸ್ ಮಾಹಿತಿ ಕೊಡಿ.
ನೋಡಿ, ಇದು suryapura. ಇದಕ್ಕೆ ಬರಬೇಕಾದ್ರೆ ಬೆಂಗಳೂರು ಕಡೆಯಿಂದ ಬರ್ತಕ್ಕಂಥವ್ರು ತುಮಕೂರು ರೋಡಲ್ಲಿ ಬಂದರೆ ದಾವಸ್ಪೇಟೆ ಸಿಗುತ್ತೆ. ಮಧುಗಿರಿ ಮತ್ತು ಅಲ್ಲಿ ಬಲಗಡೆಗೆ ತಗೊಂಡು ಮಧುಗಿರಿ ಪಾವಗಡ ರಸ್ತೆಯಲ್ಲಿ ಬಂದರೆ ಊರ್ಡಿಗೆರೆ, ಊಡಿಗೆರೆಯಿಂದ ಬಲಗಡೆಗೆ ತಗೊಂಡ್ರೆ ಮತ್ತು ಕೋಳಾಲ, ಕೋಳಾಲದ ಮೇಲೆ ಬಂದರೆ suryapura ಸಿಗುತ್ತೆ. ಮತ್ತು ಅದೇ ರೀತಿಯಲ್ಲಿ ಮಧುಗಿರಿ ಪಾವಗಡದ ಕಡೆಯಿಂದ ಬರತಕ್ಕಂಥವ್ರು ಕೊರಟಗೆರೆ ಮಾರ್ಗವಾಗಿ ಬಂದು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಮೇಲೆ ಬಂದರೆ ಇಲ್ಲಿ suryapura ಸಿಗುತ್ತೆ. ಮತ್ತು ಆ ಬಸ್ ವ್ಯವಸ್ಥೆ ತುಮಕೂರಿಂದಲೂ ಎಲ್ಲ ಕಡೆಯಿಂದಲೂ ಬಸ್ ವ್ಯವಸ್ಥೆ ಇದೆ.
ಬಸ್ ವ್ಯವಸ್ಥೆ ಎಲ್ಲ ಇದೆಯಾ ಸ್ವಾಮಿಗಳೇ? ಹ್ಞೂ ಹ್ಞೂ
ಕೋಳಾಲಕ್ಕೆ ಬಂದು ಕೋಳಾಲ ಕ್ರಾಸ್ ಅಥವಾ ಕೋಳಾಲಕ್ಕೆ ಬಂದರೆ ಅಲ್ಲಿಂದ ಆಟೋ ವ್ಯವಸ್ಥೆಗಳಿದೆ. ಈಗ ಟ್ರಸ್ಟ್ ವತಿಯಿಂದ ಕೂಡ ಆಟೋನ ಬಿಟ್ಟಿದ್ದಾರೆ. ಒಂದು ಸೀಟ್ಗೆ ಮೂವತ್ತು ರೂಪಾಯಿ ಪರ್ ಸೀಟು, ಮಿನಿಮಮ್ ನೂರು ರೂಪಾಯಿ. ಹ್ಞೂ
ಎಷ್ಟು ಜನ ಬರ್ಬೋದು ಅದರಲ್ಲಿ ನೂರು ರೂಪಾಯಿ ಕೊಟ್ಟರೆ?
ಅಲ್ಲ, ಎಷ್ಟು ಸೀಟ್ ಬೇಕಾದರೂ ಒಂದು ಸೀಟ್ಗೆ ಮೂವತ್ತು ರೂಪಾಯಿ ಚಾರ್ಜು.
ಹಾಂ ಹಾಂ ಒಬ್ಬರೇ ಬರಬೇಕಂದ್ರೆ ನೂರು ರೂಪಾಯಿ.
ಅಂದರೆ ಒಬ್ಬರಿದ್ರು ಮೂವ ಒಬ್ಬರೇ ಬರಬೇಕು ಅಂದರೆ ಮಾತ್ರ ನೂರು ರೂಪಾಯಿ. ಹ್ಞೂ ನೋಡಿ, ಶಿವ ಪಂಚಾಯತನ ಅಂತಂತಂದರೆ ಗಣಪತಿ, ಸೂರ್ಯ, ವಿಷ್ಣು, ಈಶ್ವರ, ಆದಿಶಕ್ತಿ, ಈ ಐದಕ್ಕೆ ಶಿವ ಪಂಚಾಯತನ ಅಂತ ಕರೀತಾರೆ.
ಧನ್ಯವಾದಗಳು ಸ್ವಾಮಿ.
ಪಂಚ ಅಂದರೆ ಐದು ಅಂತ ಬಿಟ್ಟಂತೇಳಿ. ನೋಡಿ, ಈ ಐದು ದೇವರುಗಳನ್ನು ಒಂದೇ ದಿನ ಒಂದೇ ಕಡೆ ದರ್ಶನ ಮಾಡ್ತಕ್ಕಂಥ ಯೋಗ ಈ ಸೂರ್ಯಪುರದಲ್ಲಿ ಐತಿ. ಮೊದಲನೇದಾಗಿ ಬಂದಂಥವ್ರು ಇಲ್ಲಿಗೆ ಬಂದಂಥವ್ರು ಎಲ್ಲರೂ ಕೂಡ ಮೊದಲು ಗುಟ್ಟೆ ಗಣಪತಿಗೆ ಹೋಗಿ ಬರ್ತಾರೆ. ಗುಟ್ಟೆ ಗಣಪತಿ ಆದಮೇಲೆ ಸೂರ್ಯ anjaneya ದರ್ಶನ ಮಾಡ್ತಾರೆ. ಆಮೇಲೆ ರಂಗನಾಥ ಸ್ವಾಮಿ, ವಿಷ್ಣು ಮತ್ತು ಹರಿಹರೇಶ್ವರ ದರ್ಶನ ಮಾಡಿಕೊಂಡು ಆಶ್ರಮದಲ್ಲಿ ಪ್ರಸಾದ ಸ್ವೀಕರಿಸಿ ಮನೆಗೆ ಹೋಗ್ಬೇಕಾದ್ರೆ ಆದಿಶಕ್ತಿ ಚೌಡೇಶ್ವರಿಯನ್ನು ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದು ಇಲ್ಲಿನ ಒಂದು ವಿಶೇಷತೆ.
ಸ್ವಾಮಿಗಳೇ, ಇಲ್ಲಿ ನಲವತ್ತೆಂಟು ಸರಿ ಬರೀಬೇಕು, ಅವರ ಸಂಕಲ್ಪ ಪೂರ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ನೋಡಿ, ಇಲ್ಲಿ ಬಂದಂಥವ್ರು ಎಲ್ಲರೂ ಕೂಡ ಹರಕೆ ಮಾಡ್ಕೋಬೇಕಾದ್ರೆ suryaanjaneya ನಮಃ ಅಂತ ಬಿಟ್ಟು ಅಂತೇಳಿ ನಲವತ್ತೆಂಟು ಸಲ ಒಂದು ಸ್ವಾಮಿ ಹೆಸರನ್ನು ಬರೀತಾರೆ. ಆ ಸ್ವಾಮಿ ಹೆಸರನ್ನು ಬರೆದ್ಬಿಟ್ಟು ಹರಕೆ ಕೋರಿಕೆ ಎರಡನ್ನೂ ಕೂಡ ಬರೆದ್ಬಿಟ್ಟು ಅವರು ಅದರೊಳಗಡೆ ದಕ್ಷಿಣೆ ಇಟ್ಬಿಟ್ಟು ಅವರ ಇಚ್ಛಾನುಸಾರ ಶಕ್ತಿಯಾನುಸಾರ ಉಂಡಿಗೆ ಹಾಕ್ಬಿಟ್ಟು ಎರಡೆರಡು ಎಳ್ಬತ್ತಿ ಹಚ್ಬಿಟ್ಟು ಹೋಗ್ತಾರೆ. ಮತ್ತು ಕೆಲವರು ಯಾರು ಬರೋಕ್ಕಾಗಲ್ಲ, ಬರೋಕ್ಕಾಗದಲೇ ಇರೋ ಅಂಥವ್ರು, ಅಂದರೆ ತುಂಬ ಹೊರದೇಶಗಳಲ್ಲಿರ್ತಕ್ಕಂಥವ್ರು, ಹೊರ ರಾಜ್ಯಗಳಲ್ಲಿರ್ತಕ್ಕಂಥವ್ರು, ಮತ್ತು ತುಂಬ ದೂರದ ಅಲ್ಲಿರ್ತಕ್ಕಂಥವ್ರು, ಅವರು ನಮಗೆ ಹರಕೆ ಚೀಟಿಗೆ ಅಮೌಂಟನ್ನು ಕಳಿಸಿರ್ತಾರೆ. ಅವ್ರಿಗೆ ಅವ್ರಿಗೆ ಮತ್ತು ರಿಜಿಸ್ಟರ್ ಪೋಸ್ಟಲ್ಲಿ ಅವ್ರ ಮನೆಗೆ ಕಳಿಸ್ಕೊಡ್ತಿರ್ತೀವಿ.
ಸ್ವಾಮಿಗಳೇ, ಇಲ್ಲಿ ಹರಕೆ ಕಟ್ಟಿದ ಮೇಲೆ ಅವರು ಭಕ್ತಾದಿಗಳಿರ್ತಾರೆ. ಅವರ ಹರಕೆಗಳು ಏನೇನು ಅವರು ಈಡೇ ಮೊದಲು ಭಗವಂತನ ಈಡೇರಿಸ್ತಾನಂತ ಬರ್ತಾರೆ. ಅದಕ್ಕೇನಾದರೂ ನೀವು ಚಾರ್ಜ್ ಚಾರ್ಜಸ್ ಏನಾದರೂ ಮಾಡ್ತೀರಾ ಹೆಂಗೆ?
ಇಲ್ಲ, ನಮ್ಮಲ್ಲಿ ಯಾವುದೇ ನಿಗದಿತ ಶುಲ್ಕ ಇಲ್ಲ, ಏನಕ್ಕೂ ಶುಲ್ಕ ಇಲ್ಲ.
ಹ್ಞೂ ಹ್ಞೂ
ನಮ್ಮ ದೇವಸ್ಥಾನದ ಒಂದು ಸಿಸ್ಟಮ್ ಏನಂತಂದರೆ ಏನನ್ನು ಬೇಡದಿಲ್ಲ, ಏನನ್ನು ಬೇಡ ಅನ್ನೋದಿಲ್ಲ ಅಂತ ಬಿಟ್ಟಂತೇಳಿ.
ಹಾಂ ಹಾಂ ಹಾಂ
ಹಂಗಾಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಭಕ್ತಾದಿಗಳು ನೆಮ್ಮದಿಯಿಂದ ಬಂದು ನೆಮ್ಮದಿಯಿಂದ ಹೋಗ್ರಿ ಅಂತಕ್ಕಂಥದ್ದು ಇಲ್ಲಿನ ಒಂದು ಇದ್ದಿದ್ದು.
ಹ್ಞೂ ಹ್ಞೂ.